ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಬೆಳಗಾವಿ ಜಿಲ್ಲೆಯ ಸತೀಶ್ ಸಾವ್ಕಾರರ ಒಂದು ವಿಚಾರವಾಗಿ ಈ ಸಂಚಿಕೆಯನ್ನು ಪ್ರಸ್ತುತಪಡಿಸ್ತಾ ಇದ್ದೇನೆ. Kannadiga channel Y T ಇದು ನಿಮ್ಮೆಲ್ಲರ ಚಾನಲ್ಲು. ಈ kannadiga channel Y ಟಿಯ ಮುಖಾಂತರ ಬೆಳಗಾವಿ ಜಿಲ್ಲೆಯ ಸಾಹುಕಾರರು, ಅದು ಜಾರಕಿಹೊಳಿ ಕುಟುಂಬದ ಒಂದು ಪ್ರತಿಷ್ಠಿತ ಸಾಹುಕಾರರು. ಅದು ಜಾರಕಿಹೊಳಿ ಕುಟುಂಬ ಅಂತಂದ್ರೆ ಬೆಳಗಾವಿ ಜಿಲ್ಲೆ ಹಾಗೂ ಕರ್ನಾಟಕ ರಾಜ್ಯಕ್ಕೆ ಒಂದು ಪ್ರತಿಷ್ಠಿತವಾದಂಥ ಕುಟುಂಬ. ಆ ಕುಟುಂಬದ ಕುಡಿಗಳಲ್ಲಿ ಒಬ್ಬರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿಯವರ ಒಂದು ಅದೃಷ್ಟದ ಅದೃಷ್ಟ ಕುಲಾಯಿಸಲಿಕ್ಕೆ ಈಗ ಸಮಯ ಪಕ್ವವಾಗಿದೆ ಅನ್ನುವಂಥ ವಾತಾವರಣಗಳು ಜಿಲ್ಲೆಯಲ್ಲಿ ಹಾಗೂ ರಾಜ್ಯದಲ್ಲಿ ಜನಜನಿತವಾಗ್ತಿರ್ತಕ್ಕಂಥ ಈ ಸಂದರ್ಭದಲ್ಲಿ ಈಗ ಅವರು ರಾಜ್ಯದ ಕಾಂಗ್ರೆಸ್ ಪಕ್ಷದ ಹಾಗೂ ಸಾರ್ವಜನಿಕರ ಒಂದು ಕೇಂದ್ರ ಬಿಂದುವಾಗಿ ರೂಪುಗೊಂಡಿದ್ದಾರೆ ಅನ್ನುವಂಥ ಭಾವನೆಗಳು ಸಾರ್ವತ್ರಿಕವಾಗಿ ವ್ಯಕ್ತವಾಗ್ತಾ ಇರತಕ್ಕಂಥ ಸಂದರ್ಭದಲ್ಲಿ kannadiga channel Y ಟಿಯು ಸಮಗ್ರವಾದಂಥ ಅಧ್ಯಯನವನ್ನು ಮಾಡಿ ಈ ಸಂಚಿಕೆಯನ್ನು ಮಾಡ್ತಾ ಇದೆ. ಹೀಗಿರುವಾಗ ಈ ಸಂಚಿಕೆಗೆ ಎಲ್ಲಿಲ್ಲದ ಒಂದು ಮಹತ್ವವನ್ನು ಕೂಡ ನಾನು ನೀಡ್ತಾ ಇದ್ದೇನೆ ಅನ್ನುವಂಥ ನನ್ನ ಮನದಾಳದ ಭಾವನೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸಲಿಕ್ಕೆ ಬಯಸಿದ್ದೇನೆ. ಹೀಗಿರುವಾಗ ಜಾರಕಿಹೊಳಿ ಜಾರಕಿಹೊಳಿ ಕುಟುಂಬ ಅಂತಂದ್ರೆ ರಾಜಕೀಯ ವಲಯಗಳಲ್ಲಿ ಪ್ರತಿಷ್ಠಿತ ಸ್ಥಾನಮಾನಗಳನ್ನು ಹಾಗೂ ಮಾನ ಮರ್ಯಾದೆಗಳನ್ನು ಗಳಿಸಿರ್ತಕ್ಕಂಥದ್ದು ಹಾಗೂ ಸ್ವಾಭಿಮಾನದಿಂದ ರಾಜ್ಯದಲ್ಲಿ ತನ್ನ ಅಸ್ತಿತ್ವವನ್ನು ಪ್ರದರ್ಶನ ಪಡಿಸ್ತಾ ಇರತಕ್ಕಂಥ ಈ ಸನ್ನಿವೇಶದಲ್ಲಿ ಅದಕ್ಕೆ ತನ್ನದೇ ಆದಂಥ ಘನತೆ, ಗಾಂಭೀರ್ಯ ಹಾಗೂ ಜನಪರವಾದ ಕಾಳಜಿಯನ್ನು ಉಳ್ಳಂಥ ಈ ಕುಟುಂಬ ರಾಜ್ಯದಲ್ಲಿಯೇ ಒಂದು ಮಾದರಿ ಕುಟುಂಬ ಅನ್ನುವಂಥ ಹೆಗ್ಗಳಿಕೆಗೂ ಕೂಡ ಪಾತ್ರವಾಗಿರೋದು ಕೂಡ ಸತ್ಯ. ಹೀಗಿರುವಾಗ ಈ ಸಂದರ್ಭದಲ್ಲಿ ಕರ್ನಾಟಕದ ಮಟ್ಟಿಗೆ ಜಾರಕಿಹೊಳಿ ಬಿಟ್ಟು, ಜಾರಕಿಹೊಳಿ ಕುಟುಂಬವನ್ನು ಬಿಟ್ಟು, ಸತೀಶ್ ಜಾರಕಿಹೊಳಿಯವರನ್ನು ಬಿಟ್ಟು ಈ ರಾಜ್ಯದ ಆಡಳಿತದ ಚುಕ್ಕಾಣಿ ಹಿಡಿದಿರುವಂಥವರಿಗೆ ಹಾಗೂ ಆಡಳಿತವನ್ನು ನಡೆಸಬೇಕು ಅನ್ನುವಂಥವರಿಗೆ ಇದು ಅಸಾಧ್ಯವಾಗಿರ್ತಕ್ಕಂಥ ಸನ್ನಿವೇಶ. ಹೀಗಿರುವಾಗ ಸತೀಶ್ ಜಾರಕಿಹೊಳಿಯವರು ಏನೇ ಹೇಳಿ ಎಂತೇ ಹೇಳಿ ಅವರ ಮಾತನ್ನು ಯಾರು ಕೇಳ್ತಾರೆ? ಅವರ ಮಾತನ್ನು ಯಾರೂ ಕೇಳೋದಿಲ್ಲ. ಯಾಕಂದ್ರೆ ಅವರು ಈಗ ಸಾರ್ವಜನಿಕ ಸ್ವತ್ತು. ಸಾರ್ವಜನಿಕ ಸ್ವತ್ತು ಅಂತಂದ್ರ ಮೇಲೆ ಸಾರ್ವಜನಿಕರು, ಮತದಾರರು ಹಾಗೂ ರಾಜ್ಯದ ಜನತೆಯ ಮಾತನ್ನು ಕೇಳಬೇಕಾಗಿರ್ತಕ್ಕಂಥ ಸನ್ನಿವೇಶ ಅವರಿಗೂ ಕೂಡ ಈಗ ಉಂಟಾಗಿರುವುದು ಕೂಡ ಸ್ಪಷ್ಟ. ಹೀಗಿರುವಾಗ ಸತೀಶ್ ಜಾರಕಿಹೊಳಿ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಸಲೀಸಾಗಿ ಒಲಿದು ಬರುತ್ತದೆಯೇ ಅನ್ನುವಂಥ ಪ್ರಶ್ನೆಗಳು ಎದ್ದಾಗ ಆ ಒಂದು ಪಕ್ಷದ ಅಂದ್ರೆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡು ಹಾಗೂ ನಾಯಕರು ಈ ನಿಟ್ಟಿನಲ್ಲಿ ಒಂದು ಪ್ರಬುದ್ಧವಾದಂಥ ಹೆಜ್ಜೆಯನ್ನು ಇಡ್ತಿರ್ತಕ್ಕಂಥ ಸನ್ನಿವೇಶಗಳು ಹಾಗೂ ವಿಚಾರಗಳು ಭಾಸವಾಗ್ತಾ ಇರತಕ್ಕಂಥ ಈ ಸಂದರ್ಭದಲ್ಲಿ ಸತೀಶ್ ಜಾರಕಿಹೊಳಿ ಅವರಿಗೆ ಈ ಒಂದು ಅತ್ಯುನ್ನತ ಪಟ್ಟ ಒಲಿದು ಬಂದಿದೆ ಅನ್ನುವಂಥ ಭಾವನೆಗಳು ಕೂಡ ಸ್ಪಷ್ಟ. ಹೀಗಿರುವಾಗ ಸತೀಶ್ ಜಾರಕಿಹೊಳಿ ಅವರು ಹತ್ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾನು ಮುಖ್ಯಮಂತ್ರಿಯ ಕುರ್ಚಿಯ ಮೇಲೆ ಟವೆಲನ್ನು ಹಾಸ್ತೀನಿ ಅನ್ನುವಂಥ ಒಂದು ವಾಸ್ತವ ಸ್ಥಿತಿಯನ್ನು ಕೈ ಬಿಡಬೇಕು. ಯಾಕಂದರೆ ಈಗಲೂ ಕೂಡ ನೀವು ಆಗಲಿಕ್ಕೆ ಸುಸಂದರ್ಭಗಳು ಕೂಡ ಒದಗಿ ಬರ್ತಾ ಇವೆ ಹಾಗೂ ಬಂದಿರೋದು ಕೂಡ ಸ್ಪಷ್ಟ. ಹೀಗಿರುವಾಗ ಸಿದ್ದರಾಮಯ್ಯನವರ ನಿಲುವೇನು, ಕಾಂಗ್ರೆಸ್ ಪಕ್ಷದ ಹೈಕಮಾಂಡದ ನಿಲುವೇನು, ರಾಜ್ಯದ ಬಹುತೇಕ ನಾಯಕರು ನಿಮ್ಮ ನಾಯಕತ್ವವನ್ನು ಒಪ್ಪಿಕೊಳ್ಳುತ್ತಾರೆಯೇ ಅನ್ನುವಂಥ ಪ್ರಶ್ನೆಗಳು ಉದ್ಭವಿಸಿದಾಗ ಅದು ಸ್ವಾಭಾವಿಕವಾಗಿ ಚರ್ಚೆಗೆ ಆಸ್ಪದ ಕೊಡುವಂಥ ವಿಷಯಗಳು. ಹೀಗಿರುವಾಗ ಆ ವಿಷಯಗಳನ್ನು ನಾವು ಒಂದೊಂದಾಗಿ ಕೆಣಕುತ್ತಾ ಹೋದಾಗ ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ತರುವಾಯ ಆ ಒಂದು ಸ್ಥಾನದ ಮುಖ್ಯಮಂತ್ರಿ ಸ್ಥಾನಕ್ಕೆ ಅಲ ಆ ಸ್ಥಾನವನ್ನು ಅಲಂಕರಿಸುವಂಥ ಒಬ್ಬ ನಾಯಕತ್ವ ನಾಯಕತ್ವದ ಗುಣಗಳು ಉಳ್ಳಂಥ ವ್ಯಕ್ತಿ ಯಾರು ಅನ್ನುವಂಥ ಒಂದು ಪ್ರಶ್ನೆಗಳು ಮೂಡಿದಾಗ ನಿರ್ವಿಘ್ನವಾಗಿ ನಿರ್ವ ನಿರ್ವಾಹವಿಲ್ಲದೆ ಹೇಳಬೇಕಾಗಿರ್ತಕ್ಕಂಥ ಒಂದು ಹೆಸರು ಅದು ಸತೀಶ್ ಜಾರಕಿಹೊಳಿ ಅವರ ಹೆಸರು. ಸತೀಶ್ ಜಾರಕಿಹೊಳಿ ತನ್ನೆಲ್ಲರ ಶಕ್ತಿ ಸಾಮರ್ಥ್ಯಗಳನ್ನು ಕ್ರೋಢೀಕರಿಸಿಕೊಂಡು ರಾಜ್ಯದ ಹಾಗೂ ಜಿಲ್ಲೆಯ ಸಾರ್ವಜನಿಕ ಹಿತಾಸಕ್ತಿಗಳಿಗಾಗಿ, ಸಾರ್ವಜನಿಕರಿಗೆ ಒಳ್ಳೆಯದನ್ನು ಬಯಸುವುದಕ್ಕಾಗಿ ರಾಜಕಾರಣವನ್ನು ಮಾಡ್ತಿರ್ತಕ್ಕಂಥವರು. ಜೊತೆಗೆ ಅವರಿಗೂ ಕೂಡ ಆಸೆ ಆಕಾಂಕ್ಷೆಗಳು, ಆಮಿಷಗಳು, ಆಮಿಷ ಅಂತೇನಿಲ್ಲ, ಆಕಾಂಕ್ಷೆಗಳು ಇರುವುದು ಸ್ವಾಭಾವಿಕ. ಹೀಗಿರುವಾಗ ಅದಕ್ಕೆ ಡಿ ಕೆ ಶಿವಕುಮಾರ್ ಅವರು ಸುಮ್ಮನೆ ಬಿಟ್ಟು ಕೊಡುತ್ತಾರೆಯೇ ಅನ್ನುವಂಥ ಪ್ರಶ್ನೆಗಳು ಉದ್ಭವಿಸಿದಾಗ ಅದರಲ್ಲಿ ಆ ಪಕ್ಷದ ಒಂದು ಹೈಕಮಾಂಡ್ ನಿರ್ಧಾರ ತೆಗೆದುಕೊಂಡ ಮೇಲೆ ಡಿ ಕೆ ಶಿವಕುಮಾರ್ ಅವರು ಕೂಡ ಪಕ್ಷದ ಹೈಕಮಾಂಡ್ಗೆ ನಿಷ್ಠರಾಗಿರುವಂಥವರು. ಅವರು ಯಾವತ್ತೂ ಕೂಡ ಹೈಕಮಾಂಡನ್ನು ಹಾಗೂ ಕಾಂಗ್ರೆಸ್ ಪಕ್ಷವನ್ನು ಬಿಟ್ಟು ಕೊಟ್ಟವರಲ್ಲ. ಯಾರು ಏನೇ ಹೇಳಿದರೂ ಕೂಡ, ಯಾರು ಏನೇ ಮಾತಾಡಿದರೂ ಕೂಡ, ಯಾರು ಏನೇ ವ್ಯಾಖ್ಯಾನಗಳನ್ನು ಹೇಳಿದರೂ ಕೂಡ ಅವರು ಕಾಂಗ್ರೆಸ್ ಪಕ್ಷವನ್ನು ಬಿಟ್ಟು ಹೋಗ್ತಾರೆ, ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆಯಾಗ್ತಾರೆ, ಅಲ್ಲಿಂದ ಅವರು ಮುಖ್ಯಮಂತ್ರಿಗಳಾಗಿ ರಾಜ್ಯದ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿಯುತ್ತಾರೆ ಅನ್ನುವಂಥ ಅಪಪ್ರಚಾರದ ಒಂದು ಆಂದೋಲನವನ್ನೇ ರಾಜ್ಯದಲ್ಲಿ ಬಿತ್ತುತ್ತಾ ಇದ್ದಾರೆ. ಅದು ಕೂಡ ಎಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದು. ಆದರೆ ಡಿ ಕೆ ಶಿವಕುಮಾರ್ ಅವರು ಅಂತ ಯಾವುದೇ ಒಂದು ತಪ್ಪನ್ನು ಕೂಡ ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥ ಉತ್ತರಗಳು ಕೂಡ ಬರ್ತಾ ಇವೆ. ಯಾಕಂದರೆ ಅವರು ಯಾವತ್ತಿಗೂ ಕೂಡ ಕಾಂಗ್ರೆಸ್ ಪಕ್ಷವನ್ನು, ಕಾಂಗ್ರೆಸ್ ಪಕ್ಷದ ಹೈಕಮಾಂಡವನ್ನು ಯಾವತ್ತೂ ಕೂಡ ಧಿಕ್ಕರಿಸಿದವರು ಅಲ್ಲ. ಅವರು ತಾನಾಗನೇ ಒಲಿದು ಬಂದರೆ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿಯುವಂಥ ಜಾಯಮಾನದವರು. ಜೊತೆಗೆ ಎಲ್ಲರನ್ನು ಒಂದಾಗಿ ಒಗ್ಗಟ್ಟಾಗಿ ಹಾಗೂ ಎಲ್ಲರ ಹಿತವನ್ನು ಬಯಸುವುದಕ್ಕಾಗಿ ರಾಜಕಾರಣವನ್ನು ಮಾಡ್ತಾ ಇರ್ತಕ್ಕಂಥ ಒಬ್ಬ ಧೀಮಂತ ನಾಯಕ. ಈ ನಿಟ್ಟಿನಲ್ಲಿ ಈಗ ಸಿದ್ದ ಸಿದ್ದರಾಮಯ್ಯನವರು ತೆರವು ಮಾಡಿದ ತಕ್ಷಣ ಆ ಒಂದು ಸ್ಥಾನವನ್ನು ಅಲಂಕರಿಸಲಿಕ್ಕೆ ಸತೀಶ್ ಜಾರಕಿಹೊಳಿ ಅವರಿಗೆ ಡಿ ಕೆ ಶಿವಕುಮಾರ್ ಅವರು ಮನಸ್ಸು ಮಾಡುವರೇ ಅನ್ನುವಂಥ ಪ್ರಶ್ನೆಗಳು ಎದ್ದಾಗ ಖಂಡಿತವಾಗಿ ಸತೀಶ್ ಜಾರಕಿಹೊಳಿ ಅವರಿಗೆ ಅವರು ಯಾವತ್ತೂ ಕೂಡ ವಿರೋಧವನ್ನು ಇವತ್ತಿನವರೆಗೂ ಕೂಡ ಮಾಡಿಲ್ಲ, ಮುಂದೆಯೂ ಕೂಡ ಮಾಡೋದಿಲ್ಲ ಅನ್ನುವಂಥ ಮಾತುಗಳು ಕೂಡ ರಾಜ್ಯದಲ್ಲಿ ಪ್ರತಿಧ್ವನಿಸ್ತಾ ಇವೆ. ಹೀಗಿರುವಾಗ ಸತೀಶ್ ಜಾರಕಿಹೊಳಿ ಅವರು ಈ ನಿಟ್ಟಿನಲ್ಲಿ ಕಾಂಗ್ರೆಸ್ ಹೈಕಮಾಂಡ ಹಾಗೂ ನಾಯಕತ್ವ ನಾಯಕತ್ವ ಈ ನಾಯಕತ್ವದ ಒಂದು ವಿಚಾರವನ್ನು ಸಂಪೂರ್ಣವಾಗಿ ಒಪ್ಕೊಳ್ಬೇಕು. ಯಾಕಂದರೆ ಈ ಸಂದರ್ಭದಲ್ಲಿ ನೀವು ಯಾವತ್ತೂ ಕೂಡ ನಿಮ್ಮ <coughs> ಒಂದು ಭಾವನೆಗಳಿಗೆ ಹಾಗೂ ನಿಮ್ಮ ಒಂದು ಮನಸ್ಸಾಕ್ಷಿಗೆ ಯಾವತ್ತೂ ಕೂಡ ಸಾರ್ವಜನಿಕರು ಬೆಲೆ ಕೊಡೋದಿಲ್ಲ. ಯಾಕಂದರೆ ಈ ಸಂದರ್ಭದಲ್ಲಿ ನೀವು ಸಾರ್ವಜನಿಕ ಸೊತ್ತು, ಆ ಸಾರ್ವಜನಿಕರ ಅಭಿಪ್ರಾಯಕ್ಕೆ ನಿಮ್ಮ ಒಂದು ಮಾನ್ಯತೆಯನ್ನು ನೀಡಲೇಬೇಕಾಗಿರ್ತಕ್ಕಂಥ ಸನ್ನಿವೇಶ ಈಗ ಎದುರಾಗಿದೆ. ಯಾಕಂದರೆ ಹಲವಾರು ನಿದರ್ಶನಗಳನ್ನು ನಾವು ನೀಡಬಹುದು. ಮುಖ್ಯಮಂತ್ರಿ ಗಾದಿಯ ಸಮೀಪಕ್ಕೆ ಬಂದು ಇನ್ನೇನು ಸಿಕ್ಕೇ ಸಿಗುತ್ತದೆ ಮುಖ್ಯಮಂತ್ರಿ ಪದವಿ ಅನ್ನುವಂಥ ಸಂದರ್ಭದಲ್ಲಿ ಆ ಪದವಿಯನ್ನು ಕಳೆದುಕೊಂಡಂಥ ಕೊಲ್ಲೂರು ಮಲ್ಲಪ್ಪನವರ ಒಂದು ಉದಾಹರಣೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಹೀಗಿರುವಾಗ ತ್ಯಾಗಮಯಿ, ನಿಜಕ್ಕೂ ಕೂಡ ಕೊಲ್ಲೂರು ಮಲ್ಲಪ್ಪನವರು ತ್ಯಾಗಮಯಿ ಅಂತ ತ್ಯಾಗಮಯಿಯ ಹೆಸರು ಈಗಲೂ ಕೂಡ ರಾಜ್ಯದಲ್ಲಿ ಹಾಗೂ ರಾಜಕಾರಣದಲ್ಲಿ ಅಚ್ಚಳಿಯದೆ ಉಳಿದಿರತಕ್ಕಂಥ ಹೆಸರು. ಈ ನಿಟ್ಟಿನಲ್ಲಿ ಡಿ ಕೆ ಶಿವಕುಮಾರ್ ಅವರು ಕೂಡ ಈ ಒಂದು ಕೊಲ್ಲೂರು ಮಲ್ಲಪ್ಪನವರ ಒಂದು ಆದರ್ಶವನ್ನು ಹಾಗೂ ತ್ಯಾಗವನ್ನು ಈ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಮಾಡುವಂಥ ಒಂದು ಸುಸಂದರ್ಭ ಒದಗಿ ಬಂದಿದೆ. ಯಾಕಂದರೆ ಕಾಂಗ್ರೆಸ್ ಪಕ್ಷದ ಅಳಿವು ಮತ್ತು ಉಳಿವು ನಿಮ್ಮ ಮೇಲಿದೆ. ಆ ಅಳಿವು ಉಳಿವಿನ ಒಂದು ಪ್ರಶ್ನೆಗಳು ಎದ್ದಾಗ ನೀವೆಲ್ಲರೂ ಕೂಡ ಕಾಂಗ್ರೆಸ್ಸಿಗರು. ಸತೀಶ್ ಜಾರಕಿಹೊಳಿ ಅವರು ಹಾಗೂ ಸಿದ್ದರಾಮಯ್ಯನವರ ಬಣ ಬಣ ಅಂತಂದ್ರೆ ಸಿದ್ದರಾಮಯ್ಯನವರ ಜೊತೆಗೆ ಬಂದಿರತಕ್ಕಂಥ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿರತಕ್ಕಂಥ ಪ್ರತಿಯೊಬ್ಬರು ಕೂಡ ಈಗ ನೀವು ಕಾಂಗ್ರೆಸ್ಸಿನ ಕಟ್ಟಾಳುಗಳು. ಈ ನಿಟ್ಟಿನಲ್ಲಿ ಇವತ್ತು ನೀವು ನಿಮ್ಮ ಒಗ್ಗಟ್ಟಿನ ಪ್ರದರ್ಶನವನ್ನು ಮಾಡುವಂಥ ಸಂದರ್ಭ ಒದಗಿ ಬಂದಿದೆ. ಯಾಕಂದರೆ ನಿಮ್ಮ ಒಗ್ಗಟ್ಟಿನಲ್ಲಿಯೇ ಬಲ ಇದೆ. ಆ ಬಲವನ್ನು ನೀವು ಕ್ಷೀಣಗೊಳಿಸಿದರೆ ನಿಮ್ಮ ಒಂದು ಸ್ಥಾನಮಾನಗಳನ್ನು, ಅಧಿಕಾರಗಳನ್ನು ಕಿತ್ತುಕೊಳ್ಳುವಂಥ ರಣಹದ್ದುಗಳು ರಾಜ್ಯದಲ್ಲಿ ರಣಬೇಟೆ ಆಡುವಂಥ ಒಂದು ಸಂದರ್ಭವೂ ಕೂಡ ಬಂದರು ಬರಬಹುದು. ಆ ನಿಟ್ಟಿನಲ್ಲಿ ಕಾಂಗ್ರೆಸ್ಸಿಗರಾದಂಥ ನೀವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಒಗ್ಗಟ್ಟಿನಿಂದ, ಒಮ್ಮನಸ್ಸಿನಿಂದ, ಒಬ್ಬನೇ ನಾಯಕನ ನಾಯಕತ್ವದಲ್ಲಿ ಮುನ್ನಡೆಯುವಂಥ ಒಂದು ಆದರ್ಶವನ್ನು ಬೆಳೆಸಿಕೊಳ್ಳಬೇಕು. ಈ ನಿಟ್ಟಿನಲ್ಲಿ ಈಗ ನಿನ್ನೆ ನಿನ್ನೆ ಸಿದ್ದರಾಮಯ್ಯನವರ ಅಂದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸುಪುತ್ರರಾಗಿರ್ತಕ್ಕಂಥ ಡಾಕ್ಟರ್ ಯತೀಂದ್ರ ಅವರು ಗಂಡು ಮೆಟ್ಟಿನ ನೆಲ ಗಂಡು ಮೆಟ್ಟಿನ ನೆಲ ಅದು ಬೆಳಗಾವಿ ಜಿಲ್ಲೆಯ ಗಂಡು ಮೆಟ್ಟಿನ ನೆಲದಲ್ಲಿ ನಿಂತು ಸತೀಶ್ ಜಾರಕಿಹೊಳಿ ಅವರಿಗೆ ಮುಖ್ಯಮಂತ್ರಿ ಆಗುವಂಥ ಎಲ್ಲ ಅರ್ಹತೆಗಳು ಇವೆ, ಮುಂದೆಯೂ ಕೂಡ ಅವರು ಮುಖ್ಯಮಂತ್ರಿಗಳು ಆಗ್ತಾರೆ ಅನ್ನುವಂಥ ಭವಿಷ್ಯವನ್ನು ಕೂಡ ನುಡಿದಿರುವುದು ಕೂಡ ಸತ್ಯ. ಹೀಗಿರುವಾಗ ಆ ಭವಿಷ್ಯಗಳು ಏನೇ ಇರಲಿ, ಸತೀಶ್ ಜಾರಕಿಹೊಳಿ ಅವರಿಗೆ ಎಲ್ಲ ಕಾಂಗ್ರೆಸ್ಸಿಗರು, ಎಲ್ಲ ಕಾರ್ಯಕರ್ತರು, ಕಾಂಗ್ರೆಸ್ಸಿನ ಅಭಿಮಾನಿಗಳು, ಕಾಂಗ್ರೆಸ್ ಪಕ್ಷದ ಹೈಕಮಾಂಡ ಎಲ್ಲವೂ ಕೂಡ ಈಗ ಸತೀಶ್ ಜಾರಕಿಹೊಳಿಯವರ ಪರವಾಗಿದೆ ಅನ್ನುವಂಥ ಭಾವನೆಗಳು ಮೂಡ್ತಾ ಇವೆ. ಹೀಗಿರುವಾಗ ಸತೀಶ್ ಜಾರಕಿಹೊಳಿ ಅವರು ತಮ್ಮ ಎರಡು ಸಾವಿರದ ಇಪ್ಪತ್ತೆಂಟರ ಒಂದು ಮನಸ್ಸನ್ನು ತೊರೆದು ಈಗಲೇ ನೀವು ಮುಖ್ಯಮಂತ್ರಿ ಗಾದಿಗೆ ಅಣಿಯಾಗುವಂಥ ಪಕ್ವವಾದಂಥ ಕಾಲ ಈಗ ನಿರ್ಮಾಣವಾಗಿದೆ. ಈ ಪಕ್ವವಾದಂಥ ಕಾಲವನ್ನು ನೀವು ಸದುಪಯೋಗಪಡಿಸಿಕೊಳ್ಬೇಕು ಹಾಗೂ ಎಲ್ಲರನ್ನು ಹಾಗೂ ಎಲ್ಲ ನಾಯಕರನ್ನು ನಿಮ್ಮ ಜೊತೆಗೆ ಕರೆದುಕೊಂಡು ಹೋಗುವಂಥ ನಾಯಕತ್ವದ ಗುಣಗಳು ನಿಮ್ಮಲ್ಲಿ ಇವೆ. ಆ ನಾಯಕತ್ವದ ಗುಣಗಳು ಇರುವಾಗಲೇ ನಿಮ್ಮನ್ನು ರಾಜ್ಯದ ಜನತೆ ಹಾಗೂ ಕಾರ್ಯಕರ್ತರು ಹಾಗೂ ನಿಮ್ಮ ಹೈಕಮಾಂಡು ಆ ಈ ಒಂದು ಮುಖ್ಯಮಂತ್ರಿಯ ಮುಖ್ಯಮಂತ್ರಿಯ ಪಟ್ಟವನ್ನು ನಿಮಗೆ ನೀಡುವ ಒಂದು ಇಂಗಿತವನ್ನು ಕೂಡ ವ್ಯಕ್ತಪಡಿಸ್ತಾ ಇವೆ ಅನ್ನುವಂಥ ಭಾವನೆಯನ್ನು ಕೂಡ ನೀವು ಅರ್ಥ ಮಾಡಿಕೊಳ್ಬೇಕು. ಹೀಗಿರುವಾಗ ಸತೀಶ್ ಜಾರಕಿಹೊಳಿ ಅವರು ಈ ನಿಟ್ಟಿನಲ್ಲಿ ಯಾವ ನಿರ್ಣಯ ಕೈಗೊಳ್ತಾರೆ ಅನ್ನುವಂಥ ವಿಚಾರಗಳು ಎದ್ದಾಗ ಅವರ್ಯಾವ ನೀವು ನಿರ್ಣಯವನ್ನು ಕೈಗೊಳ್ತಾರೆ? ಅವರು ಸಾರ್ವಜನಿಕ ಸೊತ್ತು, ಸಾರ್ವಜನಿಕರು ಹೇಳಿದಂತೆ ಕೇಳುವಂಥ ಒಬ್ಬ ನಾಯಕ. ಹೀಗಾಗಿ ಸತೀಶ್ ಜಾರಕಿಹೊಳಿ ಅವರಿಗೆ kannadiga channel Y ಟಿಯು ಮುಂಚಿತವಾಗಿಯೇ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೈತಿ. ನಿಜಕ್ಕೂ ಕೂಡ ರಾಜ್ಯ ಕಂಡ ಅಪರೂಪದ ಹಾಗೂ ಸನ್ ಸಚ್ಚಾರಿತ್ರ್ಯವುಳ್ಳಂಥ ಒಬ್ಬ ಧೀಮಂತ ನಾಯಕ ಸತೀಶ್ ಜಾರಕಿಹೊಳಿ. ಸತೀಶ್ ಜಾರಕಿಹೊಳಿ ಅವರಿಗೆ ಮುಂದಿನ ಭವಿಷ್ಯ ಉಜ್ವಲವಾಗಲಿ. ಬೆಳಗಾವಿ ಜಿಲ್ಲೆಗೂ ಕೂಡ ಕರ್ನಾಟಕ ರಾಜ್ಯವನ್ನು ಆಳುವಂಥ ಒಂದು ಸುದಿನ ಸು ಶೀಘ್ರವಾಗಿ ಬರಲಿ ಅನ್ನುವಂಥ ಹಾರೈಕೆ ಬೆಳಗಾವಿ ಜಿಲ್ಲೆಯ ಸರ್ವರಲ್ಲಿಯೂ ಕೂಡ ಇರುವುದಂತೂ ಸ್ಪಷ್ಟ. ಹೀಗಿರುವಾಗ ಈ ಒಂದು ಪ್ರಸಂಗದಲ್ಲಿ, ಈ ಒಂದು ಸನ್ನಿವೇಶದಲ್ಲಿ ಸತೀಶ್ ಜಾರಕಿಹೊಳಿ ಅವರನ್ನು ಪಕ್ಷ ಭೇದ ಮರೆತು, ಜಾತಿ ಭೇದ ಮರೆತು ಹಾಗೂ ಎಲ್ಲರೂ ಕೂಡ ಒಂದಾಗಿ ಒಗ್ಗಟ್ಟಾಗಿ ಬೆಂಬಲಿಸುವುದು ಈ ಸಂದರ್ಭದಲ್ಲಿ ಸ್ಪ ಸೂಕ್ತ ಅನ್ನುವಂಥ ವಿಚಾರದೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕಿಂತ ಪೂರ್ವದಲ್ಲಿ kannadiga channel Y T, ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel Y ಟಿಯಲ್ಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಸಂಚಿಕೆಗಳು ಸತ್ಯವಾಗಿರ್ತವೆ ಅನ್ನೋದಕ್ಕೆ ಈ ಸಂಚಿಕೆಯು ಕೂಡ ಸಾಕ್ಷಿ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ಈ ಸಂಚಿಕೆಗೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಈ ಸಂಚಿಕೆಯನ್ನು ನಾಡಿನಾದ್ಯಂತ, ಬೆಳಗಾವಿ ಜಿಲ್ಲೆಯಾದ್ಯಂತ ತಲುಪಿಸ್ರಿ ಅನ್ನುವಂಥ ಒಂದು ಕಳಕಳಿಯ ಮನವಿಯೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿಯವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.